ಚಲೋ. ಹಾ, ಏನ್ ನಿನ್ನ ಹೆಸ್ರ?
ಬರ್ರಿ ಸರ್, ಜಗದೀಶ್ ಅಂತಂದು.
ಜಗದೀಶ.
ಹಾಂ.
ಹೇಳಪ್ಪ ಜಗದೀಶ.
ಇಲ್ಲೇ ನಮ್ಮಲ್ಲೇನೋ ಅಂತ ಏನೋ ಇದು ಇಲ್ಲ ರೀ, ಯಾವುದೇ ಯಾವುದು ಅಭಿವೃದ್ಧಿ ಕಾರ್ಯ ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಅದ ಕೇಳಕತ್ತಿನ. ಹಾ,
ಆಮೇಲೆ ರೋಡು ಗಟ್ರ ಅಂತೂ ಈಗ 5 ವರ್ಷ ಆಯ್ತು, 10 ವರ್ಷ ಆಯ್ತು, ಯಾವುದೂ ಏನೂ ಆಗಿಲ್ಲ.
ಯಾವ್ದು ಏನೂ ಆಗಿಲ್ಲ.
ಯಾವುದು ಏನು ಅಭಿವೃದ್ಧಿ ಕಾರ್ಯ ಅಂತೂ ಯಾವುದೂ ಆಗಿಲ್ಲ.
ಹಾ, ಏನ್ ಮಾಡಕ್ ಕುಂತಾರ MLA?
MLA ಅವರು ಏನು ಬಿಡ್ರಿ, ಅವ್ರು ಗೆದ್ದಾರ, ಅವರಿಲ್ಲ. ಇಲ್ಲಿ ಪಂಚಾಯತಿಯವರೆಲ್ಲ ಬಂದು ಕೇಳ್ರಿ ಅಂತಾರೆ. ಇಲ್ಲಿಗೆ ಬಂದಾಗ ಇವ್ರು ಪಂಚಾಯತಿಯವ್ರು ಏನು ಹೋಗ್ತಾರೋ ಇಲ್ಲ ಗೊತ್ತಿಲ್ಲ.
ಹಂಗಂತಾರ.
ಯಾವುದೇ ಥರ ಅಭಿವೃದ್ಧಿ ಕೆಲಸ ಇಲ್ಲ. ಆಮೇಲೆ ಸಾರ್ವಜನಿಕ ಶೌಚಾಲಯ ಅಂತೂ ಮೊದಲೇ ಇಲ್ಲ, ಯಾವುದೇ ಇಲ್ಲ.
ಇಲ್ಲ. ಆತ್ ಬಿಡ್ರಿ, ಚಲೋ. ಹಾ ಹಾ, ನಮಸ್ಕಾರ ರೀ. ಏನ್ ನಿಮ್ಮ ಹೆಸ್ರು?
ಪರಶುರಾಮ್ ಸರ್.
ಪರಶುರಾಮ್ ಅವ್ರೆ, ನೀವು ಪರಶುರಾಮ್ ಅಂತ ಹೆಸರು ಇಟ್ಕೊಂಡಿರ್ರಿ, ನಿಮ್ಮ ಊರು ಅಭಿವೃದ್ಧಿ ಹೇಳ್ರಿ.
ಏನು ಹೇಳ್ಬೇಕು ಸರ್, ನಾವು ಏನು ಹೇಳುವಂಥದ್ದು ಏನಿಲ್ಲ ರೀ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಅಲ್ಲ ಅಂತೀರ್ರಿ.
ಹ್ಞೂ ಐತೆ ಸರ್, ಆದ್ರೆ ಏನು
ಇದೇ ಸಮಯ ರೀ, ಹೇಳ್ಬೇಕು ನೀವು.
ಮಾಡೋದು ರೀ? ಹಾಂ ರೀ, ನಮ್ದೊಂದು ರಾಮ್ ರೋಡ್ ಅಂತ ಏರಿಯಾ ಐತ್ರಿ, ಎರಡು ಹೊಸ ಮಾರ್ಪೇಟೆ ರಾಮ್ ರೋಡ್ ಅಂತ ಏರಿಯಾ ಅದಾವೆ ರೀ. ಅವು ಏನು ರೋಡ್ ಇಲ್ಲ ರೀ, ಏನಿಲ್ಲ ಸರ.
ರೋಡ್ ಇಲ್ರಿ, ಶೌಚಾಲಯ ಇಲ್ರಿ, ನೀರ್ ಇಲ್ರಿ, ಎಲ್ಲ ನಾನೇ ಹೇಳ್ಬೇಕಾ? ನೀವೇನ್ ಹೇಳಂಗಿಲ್ಲ?
ಶೌಚಾಲಯ ಮಾಡ್ಕೊಳ್ಳೋರ್ಗೆ ಅನುಕೂಲ ಮಾಡಿಕೊಟ್ಟಾರೆ ಬಿಡ್ರಿ, ಅವ್ರು ಮಾಡ್ಕೊಳ್ಳೋರು ಮಾಡ್ಕೊಂಡ್ರೆ.
ಕೋನಾರೆಡ್ಡಿ ಏನ್ ಮಾಡಕ್ ಕುಂತಾರ?
ಅವ್ರು ಕೋನಾರೆಡ್ಡಿ ಏನು ಮಾಡ್ತಾರೆ ನಮ್ಗೇನು ಗೊತ್ತು ಸರ್, ಅವ್ರದ್ದು ನಮ್ಗೇನು ಗೊತ್ತು ರೀ, ಅವ್ರದ್ದು ಹೆಂಗೆ ಗೊತ್ತಾಗ್ತದೆ ಅಲ್ರಿ.
ಗೊತ್ತಿಲ್ರಿ? ಏನ್ ಗೊತ್ತಿಲ್ರಿ? ಆತ್, ಹೊಂಡ್ರಿ ಹೊಂಡ್ರಿ ಹೊಂಡ್ರಿ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೊಂಡ್ರಿ, ಮತ್ತೆ ಇನ್ನೇನ್ ಮಾಡೋಣ. ಅಕ್ಕಾರ ನಮಸ್ಕಾರ ರೀ. ಏನ್ ನಿಮ್ಮ ಹೆಸ್ರ?
ಯಾಕ್ರಿ?
ಹೆಸ್ರು ಹೇಳಿ ಯವ್ವ.
ಮಂತಾಜ್ ಬಿ, ಮಂತಾಜ್ ಬಿ.
ಮಂತಾಜ್ ಬಿ ಅವ್ರೆ, ಗೃಹಲಕ್ಷ್ಮಿ ರೊಕ್ಕ ಬಂದವು 2000?
ಅವಾಗ ಬಂದಿದ್ದುಪ್ಪ, ಮತ್ತೆ ಹೊಳ್ಳಿ ಬಂದಿಲ್ಲ.
ಮತ್ ಹೊಳ್ಳಿ ಬಂದಿಲ್ಲ, ಯಾಕೆ ಬಂದಿಲ್ಲ ಕೇಳುವಲ್ದ ನೀವು?
ನಿಮ್ಗೆ ಗೊತ್ತು.
ನಮಗೇನ್ ಗೊತ್ತಾಗತೈತಿ, ನಿಮ್ಗ ಗೊತ್ತಾಗ್ಬೇಕ.
ಹಂಗಲ್ಪ ಬಂದಿಲ್ಲ.
ಕೊಡೋರ ಅವರು, ಇಸ್ಕೊಳ್ಳೋರು ನೀವು, ನಾವು ಕೇಳೋರ.
ಏನು ಮಾಡ್ಬೇಕ? ಬರ್ಲಿಕ್ಕೆ ಬಂದ್ರ ಬರಲಿ, ಆದಾಯ ಇರ ಬ್ಯಾರೆ ಕಲ ನಮ್ಗೆ. ಕೊಟ್ರ ಕೊಡಲಿ, ಇಲ್ಲಿಕ ಬಿಡಲಿ. ಆದಾಯ ತಿನ್ನೋದು ದುಡಿದು ತಿನ್ನೋದು ಐತೆ ಐತೆ ನಮ್ಮ ಜನ್ಮಕ್ಕೆ. ಯಾವಾಗಿದ್ರು ರೊಟ್ಟಿ ಕೊಟ್ಟಾನ ದೇವ್ರ ಯಾಡ, ದುಡಿತೇವಿ ತಿಂತೇವಿ.
ದುಡಿತೀವಿ ತಿಂತೀರಿ, ಏನ್ ಕೆಲಸ ಮಾಡ್ತೀರಿ ಯವ್ವ?
ಹೊಲ್ದಂದು ಮನೆ ಬಾಳೆವು, ಹೊಲ್ದಂದು ಕಮ್ತದ ಹೊರೆ ಮಾಡ್ತೇವಪ್ಪ.
ಅಲ್ಲೇ ಯವ್ವ, ನಿಮ್ ಊರ್ನಾಗ ರೋಡ್ ಸರಿ ಇಲ್ಲ ಅಂತೀರಿ, ಶೌಚಾಲಯ ಇಲ್ವಂತಲ್ಲ.
ಕಟ್ತೇವೆ ಅಂತಾರಪ್ಪ, ಏನು ಅಂದಾರ ಇಲ್ಲಿ ಆ ಗಿಡದಂತೆಕ ಇನ್ನೂ ಕಟ್ಸಿಲ್ಲ, ಕಟ್ತೇವೆ ಅಂತಾರ.
ನಿಮ್ MLA ಏನ್ ಮಾಡಕ್ ಕುಂತಾರ
ಏನು ಮಾಡ್ತಾರ ನಮಗಾರ ಏನು ಗೊತ್ತು ಯಪ್ಪ,
ಹೇಳ್ಬೇಕಪ್ಪ ನೀವು.
ಗೊತ್ತಿಲ್ಲ. ಅಲ್ಲಿ ಹೊಲ ಮನೆಗೆ ದುಡಿಯೋರು ಏನು ಒಂದು ಬರಿದಾರ ಗೊತ್ತಿಲ್ಲ, ಒಂದು ಸಹಿ ಅರ್ಥ ಹೆಬ್ಬಟ್ಟು ನಮ್ಗೆ.
ನಮಸ್ಕಾರ ರೀ ಸರ, ಏನ್ ನಿಮ್ಮ ಹೆಸ್ರ?
ಗುರ್ಸಿದ್ಗೌಡ, ಗುರ್ಸಿದ್ಗೌಡ ನಾಗನೂರು ರೀ.
ಗುರ್ಸಿದ್ದೇಗೌಡರ, ಭಾಳ ಕಷ್ಟ ಐತ್ರಿ ಜೀವನ.
ಹಾಂ ಹ್ಞೂ ರೀ, ಕಷ್ಟ ಐತಿ. ಏನು ಮಾಡೋಕೆ, ದರ್ಕಾರ ಮಾಡಲ್ಲ ಬಿಡ್ರಿ, ಕೇರ್ ಮಾಡಲ್ಲ. ಹಂಗಾಗಿ ಸುಮ್ಮನೆ ಅನುಭವ್ಸೋದು ನಾವು.
ಹೌದ್ರಿ, ಯಾರು ಇದು ಗಾಡಿ ಎಲ್ಲ ಹಾಳಾಕ್ ಕುಂತಾವು ಯಾರು?
ಏನು ನೋಡಿ ಕಣ್ಣಲ್ಲಿ ನೋಡಿದ್ರೆ ಎಲ್ಲಾರು ಕಣ್ಣು ಮುಚ್ಕೊಂಡು ಅಡ್ಡಾಡ್ತಾರೆ, ಹೋಗ್ಲಿ ಬಿಡು. ಹಂಗಾಗಿ ಯಾರು ಹೇಳಿದ್ರೆ ಏನು ದರ್ಕಾರ ಮಾಡಲ್ಲ.
ಇದು ನಮಗೆ ಕಿವಿ ಕೇಳಂಗಿಲ್ಲ. ಅಂಥದಕ್ಕೆ ಸರ್ಕಾರ ದವಾಖಾನೆ ಹೋದ್ರೆ ಎರಡು ಸಲ ಹೊಳ್ಳಿ ಕಳ್ಸಿದ್ರು ಅವ್ರು. ಇವ್ರ ಸಿಸ್ಟ್ರನ ಹೆಣ್ಮಕ್ಳು ಅವ್ರು, ಏ ಹಂಗೆ ಆಪ್ರೇಷನ್ ಹಿಂಗೆ ಐತೆ ಅಂದ್ರೆ ಹೋಗ ನೀವು ರಿಕ್ಷಾ ರೊಕ್ಕಕ್ಕೆ ಹೋಗಿ 500-500 ಸಾವಿರ ಗಟ್ಟಲೆ ಕೊಟ್ಟು ಕೊಟ್ಟು ಇದು ಮಾಡಿದ್ರೆ ಹೊಳ್ಳಿ ಕಳ್ಸಿದ್ರು. ಯಾರು ದರ್ಕಾರ ಮಾಡ್ಯಾರ ಹೋಗ ನೀನು ಇಂಥದ್ದು ಹೊರಗಡೆ ಸರ್ಕಾರದಾಗ ಖಾಸಗಿ ದವಾಖಾನೆಗೆ ಹೋದ್ರೆ ಅಲ್ಲಿ ಜಬಾಸ್ತಿ ರೊಕ್ಕ ಏನು ಮಾಡ್ತೀವಿ ತಿಂಗಳ 14.
ಏನ್ ನಿಮ್ಮ ಹೆಸರಂದ್ರೆ ಗುರುಸಿದ್ದೇಗೌಡ್ರೆ.
ಹ್ಞೂ ರೀ, ಹ್ಞೂ ರೀ, ಇದವ್ರು
ಇದೇ ಊರು ನಿಮ್ದು? MLA ಇಲ್ಲಿ ಓಟ್ ಕೇಳಕ್ ಬಂದಿದ್ರ?
ಬರ್ತಾರ ಆಗ ಆಗಿನ ಪೂರ್ತಿ.
ಬಂದಾಗ ನಿಮ್ಮನ್ನ ನೋಡ್ಲಿಲ್ಲ?
ಅಯ್ಯೋ ಕೋನ್ರೆಡ್ಡಿಗೆಲ್ಲ ಹೇಳಿದೆ, ಅವೆಲ್ಲ ಕಣ್ಣು ಮುಚ್ಕೊಂಡು ಅಡ್ಡಾಡ್ತಾರೆ ಅವ್ರು ಎಲ್ಲ. ಏನು ಏನು ಹೇಳಿದ್ರೆ ಏನು ಉಪಯೋಗ ಇಲ್ಲ. ಹಾಂ
ಇದೇ ತರ ಎಷ್ಟು ಜನ ಅದಾರ ಇಲ್ಲಿ?
ಅಂದಾರ ಏನು ಮಾಡ್ಬೇಕು ಆಗಲೇ.
ಅಲ್ಲ, ಈ ತರ ಎಷ್ಟು ಜನ ಅದಾರ ಈ ಊರ್ನಾಗ? ಎಲ್ರದ್ದು ಇದೇ ಪ್ರಾಬ್ಲಮ್ಮಾ?
ಎಲ್ಲರಿಗೆ ಆ ಸ್ಕೂಟಿ ಗಾಡಿ ಕೊಟ್ರೆ ನಮಗೆಲ್ಲ ಹೇಳಿದ್ರೆ ಹಾಂ ಮಾಡ್ತೇನೆ. ಹಾಂ ಸತ್ತಿನ ಮಣ್ಣು
ಒಬ್ರಿಗೆ ಕಾಲು ಕೈ ಅದಾವ್ರಿ, ಅವ್ರಿಗೆ ಪ್ರಾಬ್ಲಮ್ ಗಾಡಿನೂ ಗಿಡಿನೂ ಐತಿ, ಇವ್ರಿಗೆ ಸೌಕರ್ಯ ಇಲ್ರಿ. ಇವ್ರ ಸೌಕರ್ಯ ಇಲ್ಲ, ಏನೈತೆ ಗೊತ್ತಿಲ್ಲ. ಮತ್ತು ಅವ್ರು ಮಾತಾಡೇ ನಂತರ MLA ಜೊತೆ ಅದೇನೈತೆ ಗೊತ್ತಿಲ್ಲ ಸರ್ ನನಗೆ.
ಏ ಒಂದ್ ಸೈಡ್ ಇದು ವಾಲ್ ಬಿಟ್ಟೈತ್ರಿ. ಅಕಸ್ಮಾತ್ ನೀವು ಹೋಗೋ ಮುಂಚಾರೆ ಯಾರೋ ಗುದ್ದಿ ಹೆಚ್ಚು ಕಮ್ಮಿ ಆತ ಏನ್ ಮಾಡ್ತೀರಿ?
ಏನು ಮತ್ತು ಯಾರು ಹೇಳ ಇದು ಮಾಡಾರ, ಹಂಗಾಗಿ ಸುಮ್ಮನೆ ಅಡ್ಡಾಡ್ದೆ.
ಚೈನಿಗೆ ಆಯಿಲ್ ಹಾಕಿಲ್ಲ, ಮತ್ತ ಅವ್ ಏನಿಲ್ಲ, ಅವು ಹೊಳ್ಳಾಡ್.
ಹಿಂಗಾಗಿ ನಾನು
ಭಾಳ ಪ್ರಾಬ್ಲಮ್ ಇದೆ ಅವ್ರಿಗೆ.
ಅವು MLA Konareddy ಏನ್ ಮಾಡಕ್ ಕುಂತೀರ್ರಿ ನೀವು? ಇಂಥವ್ರಿಗೆ ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ಮತ್ತೆ ನೀವು ಇನ್ಯಾರಿಗೆ ಹೆಲ್ಪ್ ಮಾಡ್ತೀರಿ ನೀವು? ನಾಚಿಕೆ ಆಗ್ಬೇಕ್ರಿ. ಏನ್ರಿ, ಯಾರು ಅಧಿಕಾರಿಗಳು ಕೂಡ ಬಂದು ಯಾರು ಹೆಲ್ಪ್ ಮಾಡ್ರಿ ನೋಡ್ರಿ. ನೋಡ್ರಿ ಇದು ಸೈಕಲ್ ಹೆಂಗೈತ್ರಿ?
ಅಲ್ಲ ಓಟ್ ಹಾಕಿಸ್ಕೊಂಡ್ರೆ ಎರಡು ಸಲ ಅವ್ರಿಗೆ ಹಾಕೀನ್ರಿ. ಅವಾಗ ಹೆಂಗಪ್ಪ ಏನು ನೀನು ನಿನ್ನ ಪರಿಸ್ಥಿತಿ ಏನು ಬೇಕು ನಿನಗೆ, ಅಲ್ಲ ಏನು ಬೇಕು ನಿನಗೆ, ಹಾಕಿಪ್ಪ ಪಾಪ ನೀನು ಅಲ್ರ ಹಾಕಿಪ್ಪ ನೀನು ಏನು ಬೇಕು ನಿನಗೆ ಅಂತ ಇವತ್ತಿಗೆ ಆದ್ರೆ ಬಂದು
ಬನ್ರಿ ಇಲ್ಲಿ. ಏನ್ ನಿಮ್ಮ ಹೆಸರು?
ಖಾದರ್ ಸಾಬ್, ಖಾದರ್ ಸಾಬ್.
ಯಾರು ಮಾಡಿಸ್ಕೊಟ್ಟಿದ್ದೆಲ್ಲ ನಿಮ್ಗೆ?
ಹಾಂ, ಇದನ್ನು ರೀ
ಗಾಡಿ ಯಾರು ಕೊಟ್ಟಿದ್ದ?
ಯಡಿಯೂರಪ್ಪ ಅವ್ರು ಕೊಟ್ಟಿದ್ದಾರೆ. ಮೋದಿ ಇದು ಯಡಿಯೂರಪ್ಪ ಅವ್ರು ಕೊಟ್ಟಿದ್ದಾರೆ.
ಯಡಿಯೂರಪ್ಪರು ಕೊಟ್ಟಿದ್ದ
ಇದು ರೀ ಬಾಲ್ ಭವನ್ದಾಗ.
ಬಾಲ್ ಭವನ್ದಾಗ.
ಹಾಂ, ಅವ್ರದ್ದು ಕೈ ಇಲ್ಲ ಅಂತ ಹೇಳಕತ್ತಾರೆ ರೀ ಅವರು.
ಅವ್ರಿಗೆ ಯಾಕೆ ಕೊಡ್ಲಿಲ್ಲ ಯಾರು?
ಹ್ಞೂ,
ಆತ್ ಇದು ಬ್ಯಾಡ್ರಿ, ಅಟ್ಲೀಸ್ಟ್ ಅದನ್ನೇ ಚಲೋ ಮಾಡಿಸ್ಕೊಡ್ಬೋದಲ್ಲ.
ಅವರೇ ಬೇರೆ ಕೊಡೋ ತರ್ತಾರೆ ರೀ, ಅದನ್ನು ಚೇಂಜ್ ಅವ್ರು ಸೆಟ್ ಆಗವಲ್ವು. ವಾರ ಸಿಂಕಲ್ನಾಗ ಐತೆ ರೀ ಅದು. ಹ್ಞೂ ರೀ.
ಹಂಗಂತೀರಿ ಅವು ಮತ್ತೆ ನಾಳೆ ನಾಡ್ದವು ಬೀಳ್ತಾವ ಅವು.
ಏನು ಮಾಡ್ಬೇಕು ಸರ್, ಕೊಡೋಲ್ಲ ಕೊಡಾರ ಬೇಕಲ್ಲ ಸರ್.
ಕೊಡೋರಿಲ್ಲ.
ಏ
ಏನ್ ಮಾಡ್ತಾರೆ MLA?
ಅದ ರೀ ಹೇಳ್ತಾರಲ್ಲ ರೀ, ಇದೇ ಮಾಡೋದು ಅವರು.
ನೋಡ್ರಿ, ಇದು ಎಲ್ಲ ಹೋಗಿ ಕುಂತಾವು ಪೂರ್ತಿ. ನೋಡಿ, ಇದು ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು ಇದು. ಗಾಳಿ ಇಲ್ಲ ಅದ್ರೊಳಗ, ಬ್ಲೋ ಇಲ್ಲ, ಮತ್ತು ಇವು ಚೈನ್ ಅಂತೂ ಎಲ್ಲ ನೋಡಿ ಎಲ್ಲ ಪ್ರಾಬ್ಲಮ್ ಆಗಿದಾವೆ ಪಾಪ. ಇವ್ರು ಯಾವಾಗ ಹೆಂಗ್ ಆಗ್ತತೆ ಬರಂಗಿಲ್ಲ.
ಸಲ ಬಂದ್ರೆ ಅವ್ರು ಸತ್ತಿನ ಬದುಕಿರ ಅಂತ ಕೇಳಾಕರ್ ಸತ್ತಿನ ಅಂತ ಕೇಳಾಕರ್ ಬಂದ್ರೆ ಸಾಕಾಗಿತ್ತು ನಮ್ಗೆ. ಹಾಂ ಬೇಡ ಬದುಕಿ ಅಂತ ಬೇಡ, ಸಹಾಯ ಮಾಡೋದು ಬೇಡ, ಸತ್ತಿನಪ್ಪ ಅಂತ ಕೇಳಾಕರ್ ಬಾ ಅನ್ರಿ ಹೋಗ್ಲಿ ಅತ್ತಗ.
ಕೋನಾರೆಡ್ಡಿಗೆ ಹೌದ್ರಿ, ಸತ್ಯಾರ ಅಂತ ಕೇಳಕ್ಕಾರ ಬದುಕ್ಯಾರ ಸತ್ಯಾರ ಅಂತ ಕೇಳಕ್ ಬರ್ರಿ.
ಹಾಂ ಮತ್ತೆ ಏನು ಮಾಡೋಕ್ರಿ ಇನ್ನು?
ಓಟ್ ಹಾಕಿಸ್ಕೊಂಡು ಓಟ್ ಹಾಕ್ತೀನಿ ಅಂತೇಳಿ ಹೆಲ್ಪ್ ಮಾಡ್ತೀನಿ.
ಅಲ್ಲ ಓಟ್ ಹಾಕಿಸ್ಕೊಳಕ್ ಬರ್ತಾರ, ಸತ್ತಿನಪ್ಪ ಅಂತ ಕೇಳಾಕರ್ ಬರನ್ರಿ ಹೋಗ್ಲಿ.
ಆದ್ ಬಿಡ್ರಿ, ಬೇಜಾರು ಮಾಡ್ಕೊಂಬೇಡ್ರಿ, ನಾವು ಬಂದೀವಿ.
ಇನ್ನು ಎಲ್ಲಿ ಅಲ್ಲ ಇನ್ನು ಎಲ್ಲಿ
ನೀವು ತಲೆ ಕೆಡಿಸ್ಕೊಂಬಿಡ್ರಿ, ನಾವು ಬಂದೀವಿ, ನಿಮ್ಮ ಫೋನ್ ನಂಬರ್ ತಗೋತೀವಿ, ಒಂದು ತಿಂಗಳಲ್ಲಿ ಇದಾಗಬೇಕು. ವಿನಾಯಕ್ ಅವರೇ, ರಿಪೋರ್ಟ್ರಿಗೆ ಹೇಳ್ರಿ, ಇದೊಂದು ಫಾಲೋ ಅಪ್ ಮಾಡ್ರಿ, ಸ್ಟೋರಿ ಫಾಲೋ ಅಪ್ ಮಾಡ್ರಿ. ಇದು ಇನ್ನೊಂದು ತಿಂಗಳೊಳಗೆ ನಿಮ್ಗೆಲ್ಲ ಗಾಡಿ ಸೆಟ್ ಆಗಿ ಹೊಸ ಗಾಡಿ ಬರ್ತಾವು, ಚಿಂತೆ ಮಾಡ್ಬೇಡ್ರಿ ಆತಾ. ಚಲೋ. ನಮಸ್ಕಾರ ರೀ ಸರ್, ಏನು ನಿಮ್ಮ ಹೆಸರು?
ನನ್ನ ಹೆಸರು ಮಂಜು ಅಂತಂದು.
ಮಂಜುನಾಥ್ ಅವರೇ, ಆಗ್ಲೇ ಅದ್ರ ಬಗ್ಗೆ ಮಾತಾಡಲಿ ಇರ್ಲಿ. ನಿಮ್ಮ ಗ್ರಾಮದ ಅಭಿವೃದ್ಧಿ ಬಗ್ಗೆ ಏನ್ ಹೇಳ್ತೀರ್ರಿ? ಏನ್ ನಡೆಯಕತ್ತತಿ ಊರ್ನಾಗ?
ಸರ್, ರೋಡಿಂದ ಭಾಳ ಪ್ರಾಬ್ಲಮ್ ಐತ್ರಿ. ರೋಡಿಂದ ಸಾಲಿ ಹುಡುಗರ್ದು ಭಾಳ. ಬಸ್ ನೀವು ಬೆಳಗ್ಗೆ ಏನಾರು ಬಂದಿದ್ರಿ ಅಂದ್ರೆ 8 ಗಂಟೆಗೆ ನಿಮಗೆ ಗೊತ್ತಾಕೈತೆ, ಲೈವಾಗಿ ಗೊತ್ತಾಗ್ಬಿಡೈತೆ.
ಏನಾಗ್ತಿತ್ತ?
ಬಸ್ ಬಂದಿಲ್ಲ ಸರ್, ಒಂದು ಎಲ್ಲರೂ ಫುಲ್ ಆಗೈತಿ.
ಹೌದಾ?
ಒಟ್ಟರು ಸಾಲಿಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು, ಮತ್ತು ಆಫೀಸಿಗೆ ಹೋಗೋರು ಎಲ್ಲರೂ ಫುಲ್ ಆಗಿ ಹೊಂಟವ್ರಿ ಬಸ್. ಆ ರೋಡ್ ಒಂದು ಸರಿ ಇಲ್ಲ, ಬಸ್ ಒಂದು ಕೆಡಾಕಂತ ಬಿಟ್ಟವ್ರಿ.
ಶೌಚಾಲಯ ಇಲ್ಲ ಅಂತಾರ, MLA ಏನ್ ಮಾಡಕ್ ಕುಂತಾರ?
ಏನು ಮಾಡಕ್ಕಂತಾರ ಸರ್ ಗೊತ್ತಿಲ್ಲ. MLA ಅವ್ರು ಬಂದಿದ್ದು ಒಮ್ಮೆ, ಯಾರು ಒಮ್ಮೆ ಓಟ್ ಕೇಳ್ಬೇಕಾರೆ ಒಮ್ಮೆ ಎದ್ರದ ಸಂಬಂಧ ಬಂದರು, ಹೊಳ್ಳಿ ಬಂದೇ ಇಲ್ಲ ಅವರು.
ಒಳ್ಳೆ ಬಂದೇ ಇಲ್ಲ, ಭಾಳ ಹೊಂಟ್ರ ಬಿಡ್ರಿ ಆತ, ಇನ್ನೇನ್ ಮಾಡೋಣ?
ಹೊಳ್ಳಿ ಬಂದೇ.
ಹಾ, ನಮಸ್ಕಾರ ರೀ. ಚಲೋ. ಏನ್ ನಿನ್ನ ಹೆಸ್ರ?
ಬರ್ರಿ ಸರ್, ಜಗದೀಶ್ ಅಂತಂದು.
ಜಗದೀಶ, ಹೇಳಪ್ಪ ಜಗದೀಶ.
ಹಾಂ, ಇಲ್ಲೇ ನಮ್ಮಲ್ಲೇನೋ ಒಂದು ಏನೋ ಇದು ಇಲ್ಲ ರೀ, ಯಾವುದೇ ಅಭಿವೃದ್ಧಿ ಕಾರ್ಯ ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಅದ ಕೇಳಕತ್ತೀನ.
ಆಮೇಲೆ ರೋಡು ಗಟ್ರ ಅಂತೂ ಈಗ 5 ವರ್ಷ ಆಯ್ತು, 10 ವರ್ಷ ಆಯ್ತು, ಯಾವುದೂ ಏನೂ ಆಗಿಲ್ಲ.
ಯಾವ್ದು ಏನೂ ಆಗಿಲ್ಲ.
ಯಾವುದು ಏನು ಅಭಿವೃದ್ಧಿ ಕಾರ್ಯ ಅಂತೂ ಯಾವುದೂ ಆಗಿಲ್ಲ.
ಏನ್ ಮಾಡಕ್ ಕುಂತಾರ MLA?
MLA ಅವರು ಏನು ಬಿಡ್ರಿ, ಅವ್ರು ಗೆದ್ದಾರ, ಅವರಿಲ್ಲ ಇಲ್ಲಿ ಪಂಚಾಯತಿಯವರೆಲ್ಲ ಬಂದು ಕೇಳ್ರಿ ಅಂತಾರೆ. ಇಲ್ಲಿಗೆ ಬಂದಾಗ ಇವ್ರು ಪಂಚಾಯತಿಯವ್ರು ಏನು ಹೋಗ್ತಾರೋ ಇಲ್ಲ ಗೊತ್ತಿಲ್ಲ.
ಹಂಗಂತಾರ.
ಯಾವುದೇ ಥರ ಅಭಿವೃದ್ಧಿ ಕೆಲಸ ಇಲ್ಲ. ಆಮೇಲೆ ಸಾರ್ವಜನಿಕ ಶೌಚಾಲಯ ಅಂತೂ ಮೊದಲೇ ಇಲ್ಲ, ಯಾವುದೇ ಇಲ್ಲ.
ಇಲ್ಲ ಆತ್ ಬಿಡ್ರಿ, ಚಲೋ. ನಮಸ್ಕಾರ ರೀ, ಏನ್ ನಿಮ್ಮ ಹೆಸರು?
ಪರಶುರಾಮ್ ಸರ್.
ಪರಶುರಾಮ್ ಅವ್ರೆ, ನೀವು ಪರಶುರಾಮ್ ಅಂತ ಹೆಸರು ಇಟ್ಕೊಂಡಿರ್ರಿ, ನಿಮ್ಮ ಊರು ಅಭಿವೃದ್ಧಿ ಹೇಳ್ರಿ.
ಏನು ಹೇಳ್ಬೇಕು ಸರ್, ನಾವು ಏನು ಹೇಳುವಂಥದ್ದು ಏನಿಲ್ಲ ರೀ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಅಲ್ಲ ಅಂತೀರ್ರಿ.
ಹ್ಞೂ ಐತೆ ಸರ್, ಆದ್ರೆ ಏನು
ಇದೇ ಸಮಯ ರೀ, ಹೇಳ್ಬೇಕು ನೀವು.
ಮಾಡೋದು ರೀ? ಹಾಂ ರೀ, ನಮ್ದೊಂದು ರಾಮ್ ರೋಡ್ ಅಂತ ಏರಿಯಾ ಐತ್ರಿ, ಎರಡು ಹೊಸ ಮಾರ್ಪಟ್ಟ ರಾಮ್ ರೋಡ್ ಅಂತ ಏರಿಯಾ ಅದಾವೆ ರೀ. ಅವು ಏನು ರೋಡ್ ಇಲ್ಲ ರೀ, ಏನಿಲ್ಲ ಸರ.
ರೋಡ್ ಇಲ್ರಿ, ಶೌಚಾಲಯ ಇಲ್ರಿ, ನೀರಿಲ್ರಿ, ಎಲ್ಲ ನಾನೇ ಹೇಳ್ಬೇಕಾ? ನೀವೇನ್ ಹೇಳಂಗಿಲ್ಲ.
ಶೌಚಾಲಯ ಮಾಡ್ಕೊಳ್ಳೋರ್ಗೆ ಅನುಕೂಲ ಮಾಡಿಕೊಟ್ಟಾರೆ ಬಿಡ್ರಿ, ಅವ್ರು ಮಾಡ್ಕೊಳ್ಳೋರು ಮಾಡ್ಕೊಂಡ್ರೆ.
ಕೋನಾರೆಡ್ಡಿ ಏನ್ ಮಾಡಕ್ ಕುಂತಾರ?
ಅವ್ರು ಕೋನಾರೆಡ್ಡಿ ಏನು ಮಾಡ್ತಾರೆ ನಮ್ಗೆ ಏನು ಗೊತ್ತು ಸರ್, ಅವ್ರದ್ದು ನಮ್ಗೇನು ಗೊತ್ತು ರೀ, ಅವ್ರದ್ದು ಹೆಂಗೆ ಗೊತ್ತಾಗ್ತದೆ ಅಲ್ರಿ.
ಗೊತ್ತಿಲ್ರಿ? ಏನ್ ಗೊತ್ತಿಲ್ರಿ? ಆತ್ ಹೊಂಡ್ರಿ ಹೊಂಡ್ರಿ ಹೊಂಡ್ರಿ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೊಂಡ್ರಿ, ಮತ್ತೆ ಇನ್ನೇನ್ ಮಾಡೋಣ. ಅಕ್ಕಾರ ನಮಸ್ಕಾರ ರೀ, ಏನ್ ನಿಮ್ಮ ಹೆಸ್ರು?
ಯಾಕ್ರಿ?
ಹೆಸ್ರು ಹೇಳಿ ಯವ್ವ.
ಮಂತಾಜ್ ಬಿ, ಮಂತಾಜ್ ಬಿ.
ಮಂತಾಜ್ ಬಿ ಅವ್ರೆ, ಗೃಹಲಕ್ಷ್ಮಿ ರೊಕ್ಕ ಬಂದವು 2000?
ಅವಾಗ ಬಂದಿದ್ದುಪ್ಪ, ಮತ್ತೆ ಹೊಳ್ಳಿ ಬಂದಿಲ್ಲ.
ಮತ್ ಹೊಳ್ಳಿ ಬಂದಿಲ್ಲ, ಯಾಕೆ ಬಂದಿಲ್ಲ ಕೇಳುವಲ್ದ ನೀವು?
ನಿಮ್ಗೆ ಗೊತ್ತು.
ನಮಗೇನ್ ಗೊತ್ತಾಗತೈತಿ, ನಿಮ್ಗ ಗೊತ್ತಾಗ್ಬೇಕ.
ಹಂಗಲ್ಪ ಬಂದಿಲ್ಲ.
ಕೊಡೋರ ಅವರು, ಇಸ್ಕೊಳ್ಳೋರು ನೀವು, ನಾವು ಕೇಳೋರ.
ಏನು ಮಾಡ್ಬೇಕ? ಬರ್ಲಿಕ್ಕೆ ಬಂದ್ರ ಬರಲಿ, ಅದ ಇರ ಬ್ಯಾರೆ ಕಲ ನಮ್ಗೆ. ಕೊಟ್ರ ಕೊಡಲಿ, ಇಲ್ಲಿಕ ಬಿಡಲಿ, ಅದ ಐತೇನು ದುಡಿದು ತಿನ್ನೋದು ಐತೆ ಐತೆ ನಮ್ಮ ಜನ್ಮಕ್ಕೆ. ಯಾವಾಗಿದ್ರು ರೊಟ್ಟಿ ಕೊಟ್ಟಾನ ದೇವ್ರ ಯಾಡ, ದುಡಿತೇವಿ ತಿಂತೇವಿ.
ದುಡಿತೀವಿ ತಿಂತೀರಿ, ಏನ್ ಕೆಲಸ ಮಾಡ್ತೀರಿ ಯವ್ವ?
ಹೊಲ್ದಂದು ಮನೆ ಬಾಳೆವು, ಹೊಲ್ದಂದು ಕಮ್ತದ ಹೊರೆ ಮಾಡ್ತೇವಪ್ಪ.
ಅಲ್ಲೇ ಯವ್ವ, ನಿಮ್ ಊರ್ನಾಗ ರೋಡ್ ಸರಿ ಇಲ್ಲ ಅಂತೀರಿ, ಶೌಚಾಲಯ ಇಲ್ವಂತಲ್ಲ.